ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸಾಧನೆಯ ಹಾದಿಯಲ್ಲಿದ್ದ ಅಂಧ ಯುವತಿ ಮಾನಸ ದುರಂತ ಅಂತ್ಯ ಕಂಡಿದ್ದಾರೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ನಂದಿನಿ, ಬ್ಯಾಡಗಿ ಬಳಿ ಸಂಭವಿಸಿದಂತ ಅಪಘಾತದಲ್ಲಿ ಇದೊಂದು ಹೃದಯ ವಿದ್ರಾವಕವಾದಂತ ಒಂದು ಘಟನೆ ಅಂತ ಅನ್ಬೋದು. ಮಾನಸ ಆ ಕೇವಲ ಆ ಮಾನಸ ಆ ಆ ಆ ಹುಡುಗಿಯ ಸಾಧನೆ, ವ್ಯಕ್ತಿತ್ವದ ಸಾಧನೆ ಇದೆ, ಬಹಳಷ್ಟು ಜನರಿಗೆ ಪ್ರೇರಣೆ ಆಗಿತ್ತು. ಮಾನಸ ಅಂದ ಅಂದ್ರೆ ಕಣ್ಣು ಕಾಣಿಸ್ತಾ ಇದ್ದಿಲ್ಲ ಮಾನಸಂಗೆ. ಎಸ್ ಎಸ್ ಎಲ್ ಸಿವರೆಗೂ shivamogga ದಲ್ಲಿ ಓದಿದ್ದು, ನಂತರ ಬೆಂಗಳೂರಿಗೆ ಅಧ್ಯಯನ ಮಾಡ್ಲಿಕ್ಕೆ ಹೋದ್ರು. ಆಮೇಲೆ ಎಂ ಎಸ್ ಸಿ ಓದಿದ್ರು. ಎಂ ಎಸ್ ಸಿ ಓದಿದ್ದು ಅಂತಂದ್ರೆ ಬ್ರೈಲ್ ಲಿಪಿನಲ್ಲಿ ಎಂ ಎಸ್ ಸಿ ಪಾಸ್ ಆದಂತಹ bhadravathi ಯ ಮೊಟ್ಟ ಮೊದಲ ವ್ಯಕ್ತಿ ಮಾನಸ ಬ್ರೈಲ್ ಲಿಪಿಯಲ್ಲಿ. ಅಂದ್ರೆ ಆ ಬ್ರೈಲ್ ಲಿಪಿ ಅಂದ್ರೆ ಗೊತ್ತಾಗುತ್ತೆ ಕುರುಡ್ರು, ಆ ಅಂಧತ್ವ ಇರ್ತಕ್ಕಂಥವ್ರು ಪರೀಕ್ಷೆಯನ್ನು ಬರಿ ಬರೆಯಕ್ಕಾದ್ರೆ ಓದ್ಬೇಕಾದ್ರೆ ಒಂದು ಬ್ರೈಲ್ ಲಿಪಿ ಅಂತ ಹೇಳಿ ಒಂದಿರುತ್ತೆ. ಆ ಬ್ರೈಲ್ ಲಿಪಿಯಲ್ಲೇ ಓದಿ ಪಾಸ್ ಮಾಡಿದಂತ ಯುವತಿ ಮಾನಸ. ಬರೀ ಇಷ್ಟೇ ಅಲ್ಲ, ಮಾನಸಕ್ಕೆ ಕ್ರೀಡೆ ಮೇಲೆ ಬಹಳ ಆಸಕ್ತಿ ಇತ್ತು. ಮಾನಸ ಫುಟ್ಬಾಲ್ ಪ್ಲೇಯರ್. ಎಂತ ಫುಟ್ಬಾಲ್ ಫುಟ್ಬಾಲ್ ಪ್ಲೇಯರ್ ಅಂತಂದ್ರೆ ಅವರು ಭಾರತ ತಂಡದ ಕ್ಯಾಪ್ಟನ್ ಆಗಿದ್ರು. ಅಂದ್ರೆ ಈ ಪ್ಯಾರಾ ಒಲಿಂಪಿಕ್ಸ್ ಅಂತ ಹೇಳ್ತೀವಿ, ಸ್ವಲ್ಪ ಅಂಧತ್ವ ಇರ್ತಕ್ಕಂಥವ್ರು ಅಥವಾ ಮಾನಸ ಭಾರತದ ಫುಟ್ಬಾಲ್ ತಂಡದ ಕ್ಯಾಪ್ಟನ್. ಪ್ಯಾರಾ ಒಲಿಂಪಿಕ್ಸ್ ಅಂತ ಏನ್ ಹೇಳ್ತೇವೆ, ಫಿಸಿಕಲಿ ಚಾಲೆಂಜ್ ಇರೋ ವ್ಯಕ್ತಿಗಳಿಗಾಗಿನೇ ಈ ಕ್ರೀಡಾಕೂಟ ನಡೆಯುತ್ತೆ. ಅದರಲ್ಲಿ ಭಾರತದ ತಂಡದ ಕ್ಯಾಪ್ಟನ್ ಆಗಿತ್ತು ಮಾನಸ. ಅಂದ್ರೆ ಅಂತಹ ಸಾಧನೆ, ದೇಹದ ಏನು ಲೋಪ ಇದೆ ಅದನ್ನ ಮೆಟ್ಟಿ ನಿಂತು ದಡ್ಡು ಹೊಡೆದು ಆ ಅದನ್ನ ಮೀರಿ ಬೆಳೆದಂತ ಮಾನಸ ಈ ಅಪಘಾತದಲ್ಲಿ ಅವರು ಮೃತಪಟ್ಟಿದ್ದಾರೆ. ಅವರು ದೇವರಿಗೆ ಹೋಗಿ ಶನಿವಾರ ಅವರು ಊರಿಗೆ ಬಂದಿದ್ದಾರೆ. ಊರಿಗೆ ಹೋಗಿ ಈ ತರ ದೇವ್ರಿಗೆ ಹೋಗ್ಬೇಕು ಅನ್ನೋ ಕಾರಣಕ್ಕೇನೆ ಅವ್ರನ್ನ ಬೆಂಗಳೂರಿಂದ ಕರೆಸ್ಕೊಂಡಿದ್ದಾರೆ. ಸೋಮವಾರ ಎಲ್ಲರ ಜೊತೆಗೆ ಅವರು ಸಹ ಎಲ್ಲ ಕಡೆ ಜೊತೆಗೆ ಪ್ರವಾಸ ಹೋಗಿದ್ದಾರೆ. ನಾಲ್ಕೈದು ದಿನಗಳ ಕಾಲ ಖುಷಿಯಿಂದ ಆ ಸಮಯ ಕಳೆದಿದೆ. ಆದ್ರೆ ಕೊನೆಗೆ ಬ್ಯಾಡಗಿ ಸಮೀಪ ಅಪಘಾತದಲ್ಲಿ ಮಾನಸ ಇನ್ನಿಲ್ಲ, ಜೊತೆಗೆ ಇನ್ನ ಹನ್ನೆರಡು ಜನ ಇನ್ನಿಲ್ಲ ಅಂತಕ್ಕಂಥ ಸುದ್ದಿ ಬಂದಿದೆ. ಹಾಗಾಗಿ ಮಾನಸ ಆ ಸಾವೇನಿದೆ, ಮಾನಸನ ಸಾವು ಕೇವಲ ಎಮ್ಮೆಹಟ್ಟಿಗೆ ಕುಟುಂಬಕ್ಕೆ ಆದಂತ ನಷ್ಟ ಅಲ್ಲ ಅದು. ಅಂತಹ ಪ್ರೇರಣಾದಾಯಿ ಪರ್ಸನಲ್ ಪರ್ಸನಾಲಿಟಿ ಇರತಕ್ಕಂಥ ಮಾನಸ ಮೃತಪಟ್ಟಿರೋದು ನಿಜವಾಗ್ಲೂ ಕ್ರೀಡಾ ಕ್ಷೇತ್ರಕ್ಕೆ, ಭಾರತದ ಕ್ರೀಡಾ ಕ್ಷೇತ್ರಕ್ಕೆನೆ, ಅದರಲ್ಲೂ ಈ ರೀತಿ ಫಿಸಿಕಲಿ ಚಾಲೆಂಜ್ಡ್ ಅವರು ಸಾಧನೆ ಮಾಡ್ತಿದ್ರಲ್ಲ, ಅಂತ ಕ್ರೀಡಾ ಕ್ಷೇತ್ರಕ್ಕೆ ಒಂದು ದೊಡ್ಡ ನಷ್ಟ ಅಂತಾನೆ ಹೇಳ್ಬೋದು. ಹಾಗಾಗಿ ಇಡೀ ಊರಿನಲ್ಲಿ ಮಾನಸನ್ನ ಎಲ್ಲರೂ ನೆನ್ಪು ಮಾಡ್ಕೊತಿದ್ರು, ಮಾನಸ ಅಂತ ಹುಡುಗಿ, ಅಂತ ಸಾಧನೆ, ಅಂತ ಸಾಧನೆ ಮಾಡಿದ್ರು ಅಂತ ಹೇಳಿ. ಮತ್ತೆ ಇನ್ನೊಂದು, ಮಾನಸಂಗೆ I A S ಮಾಡ್ಬೇಕು ಅಂತ ಕನ್ಸಿತ್ತು. I A S ಆಗುತ್ತೆ, ಆಗ್ತೀನಿ ನಾನು, ಮಾಡ್ತೀನಿ ಅಂತೇಳಿ. ಅದಕ್ಕಾಗಿ ಆ ಕೆಲವು ಹಲವು ತಿಂಗಳಿಗೆ ತಿಂಗಳುಗಳಿಂದ ಬೆಂಗಳೂರಿನಲ್ಲಿ ಟ್ರೈನಿಂಗ್ ತಗೋತಾ ಇದ್ರು. ಒಬ್ಬ ಅಂಧತ್ವ ಇರ್ತಕ್ಕಂತ ಒಬ್ಬ ಹುಡುಗಿ I A S ಮಾಡಿದ್ರೆ ಅದು ಇನ್ನೆಂತ ಸಾಧನೆ ಆಗ್ತಾ ಇತ್ತು. ಅದಕ್ಕಾಗಿ ಹಠ ತೊಟ್ಟು ಓದ್ತಾ ಇದ್ದಂತ, ಅಭ್ಯಾಸ ಮಾಡ್ತಾ ಇದ್ದಂತ ಮಾನಸ I A S ಆಗ್ಬೇಕು ಅಂತ ಕನಸನ್ನ ತೊಟ್ಟಿದ್ರು. ಎಂ ಎಸ್ ಸಿ ಅನ್ನ ಮಾಡಿದಂತ, ಬ್ರೈಲ್ ಲಿಪಿಯಲ್ಲಿ ಎಂ ಎಸ್ ಸಿ ಅನ್ನ ಮಾಡಿದಂತ ಆ ಮಾನಸ I A S ಬಹುಶಃ ಮಾಡ್ಬಿಡ್ತಿದ್ರೇನೋ. ಯಾಕಂದ್ರೆ ಫುಟ್ಬಾಲ್ ನಲ್ಲೇ ಅವರು ಭಾರತ ತಂಡದ ಕ್ಯಾಪ್ಟನ್ ಆಗಿದ್ದಾರೆ, ಫಿಸಿಕಲಿ ಚಾಲೆಂಜ್ ಅಂತ ಒಂದು ಲೋಪವನ್ನು ಸಹ ಮೆಟ್ಟಿ ನಿಂತವರು ಅದನ್ನ ಸಾಧನೆ ಮಾಡಿದ್ರು. ಬಹುಶಃ I A S ಸಹ ಆಗ್ತಿತ್ತೇನೋ. I A S ಅನ್ನ I A S ಕನಸನ್ನ ಹೊತ್ತಂತ ಮಾನಸ ಈ ಅಪಘಾತದಲ್ಲಿ ಸಾವು ಕಂಡಿದ್ದಾರೆ. ಅವರ ಜೀವನ ಅಂತ್ಯ ಆಗಿದೆ. ಆದ್ರೆ ಮಾನಸನ ಪ್ರೇರಣೆ ಇದೆಯಲ್ಲ, ದೇಹದ ಎಂತ ನ್ಯೂನತೆ ಇದ್ರೂ ಸಹ ನಾವು ಸಾಧನೆ ಮಾಡ್ಬೋದು, ಗೆಲ್ಬೋದು, ಒಬ್ಬ ದೇಶದ ಫುಟ್ಬಾಲ್ ಟೀಮ್ ನ ಕ್ಯಾಪ್ಟನ್ ಆಗ್ಬೋದು, ಮತ್ತೊಂದಕ್ಕೆ ಕ್ಯಾಪ್ಟನ್ ಆಗ್ಬೋದು ಅಂತ ಏನು ಆ ಸಾಧನೆ ಮಾಡಿದಂತ ದಾರಿ ಇದೆಯಲ್ಲ, ಬಹುಶಃ ಅದು ಎಲ್ರಿಗೂ ಪ್ರೇರಣೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.